ಮನರಂಜನೆಯ ವಿಚಾರದಲ್ಲಿ ಯಾವುದೇ ಧಾರ್ಮಿಕ ವಿಚಾರದಲ್ಲಿ ಧಾರ್ಮಿಕವನ್ನು ಒಂದು ಹೀನಾಯಿಸುವುದು ಬಹಳ ತಪ್ಪು. ಹಿಂದೂಗಳನ್ನೇ ಇರಲಿ, ಮುಸ್ಲಿಮರನ್ನೇ, ಕ್ರಿಶ್ಚಿಯನ್ ಯಾರನ್ನಾದ್ರೂ ಸಾಮಾಜಿಕ ಒಂದು ಬ- ಒ- ಒಳ್ಳೆ ಒಳ್ಳೆ ರೀತಿಯ ಒಂದು ಬ- ಅವರಿಗೆ ಒಂದು ಬ- ಒಂದು ಇದು ಕೊಡಬೇಕು ಸಮಾಜಕ್ಕೆ. ಒಳ್ಳೆಯ ರೀತಿಯ ಇದನ್ನು ಕೊಡೋದು ಬಿಟ್ಟು ಈ ಹಿಂದೂ ದೇವರುಗಳನ್ನ ಹೀಲಾಯಿಸುವುದು, ಇಲ್ಲಾಂದ್ರೆ ಯಾವುದೇ ದೇವರುಗಳನ್ನ ಹೀಲಾಯಿಸುವುದು ತಪ್ಪು. ಮೊನ್ನೆ ಮೊನ್ನೆ ನಡೆದಂತಹ ಪಚ್ಚನಾಡಿನಂತಹ ನಾಟಕ, ಅದರಲ್ಲಿ ಕೃ- ಶ್ರೀಕೃಷ್ಣ ದೇವರನ್ನ ಒಂದು ಅತಿ ತುಚ್ಛವಾಗಿ ಮ- ಮ- ಕ- ಕಾಣಿಸಿದಂತಹ ಒಂದು ಸೀನ್ ಇದೇನು ನಮಗೆ ನಮ್ಮ ಹಿಂದೂಗಳಿಗೆ ಅದರ ಬ- ಬಗ್ಗೆ ನೋವಾಗಿದೆ. ಇನ್ನು ಮುಂದೆ ಕೂಡ ಅದು ನಡಿಬಾರದು. ಈಗಾಗಲೇ ಎಚ್ಚರಿಕೆಯಾಗಿ ನಾವು ಪುತ್ತೂರು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದೇವೆ. ಇನ್ನು ಮುಂದೆ ಆದರೂ ಅಂತಹ ವಾಪಸ್ ಪುನರ್ನಿರ್ಮಿಸಬಾರದು ಅಂತ ನಮ್ಮದು ಒಂದು ವಿನಂತಿ.
ಆರಾಧ್ಯ ಮೂರ್ತಿಯಾದ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವರಿಗೆ ಸಾಷ್ಟಾಂಗ ನಮಸ್ಕಾರವನ್ನು ನೀಡುತ್ತಾ, ಇವತ್ತು ನಾವೊಂದು ಒಬ್ಬ ರವಿ ರಾಮಕುಂಜ ಮತ್ತು ಅವರ ಬಳಗ ಹಿಂದೂ ಧರ್ಮದ ಪವಿತ್ರ ವ್ಯಕ್ತಿಯಾಗಿರ್ತಕ್ಕಂಥ ಒಬ್ಬ ಶ್ರೀಕೃಷ್ಣ ಪರಮಾತ್ಮನ ಬಗ್ಗೆ ಒಂದು ವೇಷ ಧರಿಸಿ ಮಂಗಳೂರಿನ ಪಚ್ಚನಾಡಿ ಎಂಬಲ್ಲಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಅವಾಚ್ಯ ಶಬ್ದಗಳಿಂದ, ಅಂದ್ರೆ ಕೃಷ್ಣನ ಒಂದು ವೇಷ ಧರಿಸಿ ಕೊಳಲನ್ನು ಹಿಡ್ಕೊಂಡು ಅವಾಚ್ಯ ಶಬ್ದಗಳನ್ನು ಮಾತನಾಡುತ್ತಾ ಒಂದು ನಾಟಕ ಪ್ರದರ್ಶನವನ್ನು ಮಾಡಿದ್ದಾರೆ. ಈ ಬಗ್ಗೆ ಅವರಲ್ಲಿ ಒಂದು ಸ್ಪಷ್ಟೀಕರಣ ಕೇಳುವಾಗ ಅವರು ಅದು ನಮ್ದೇ ಸರಿ, ಅದು ಮಾಡಿದ್ರೆ ಏನು, ಹಿಂದಿ ಫಿಲ್ಮ್ನಲ್ಲಿ ಆಗ್ತದೆ, ಕನ್ನಡ ಫಿಲ್ಮ್ನಲ್ಲಿ ಆಗ್ತದೆ ಅಂದ್ರೆ ಅವರು ಅದನ್ನು ಯಾವುದೇ ಕಾರಣಕ್ಕೂ ಒಪ್ಪಿಕೊಳ್ಳುವಂತ ಒಂದು ಜಾಯಮಾನ ಇಲ್ಲ. ಅಂದ್ರೆ ಮತ್ತೆ ಕೂಡ ಒಂದು ಧರ್ಮದ ಅವಹೇಳನ ಮಾಡುವಂತ ಒಂದು ಕಾರ್ಯ ಇದು ಇಲ್ಲಿಗೆ ನಿಲ್ಬೇಕು. ಅವರ ಅಂತ ವ್ಯಕ್ತಿಗಳ ವಿರುದ್ಧ ಒಂದು ಪ್ರಕರಣ ಕೂಡ ದಾಖಲಾಗಬೇಕಂತೇಳಿ ನಾವು ಇವತ್ತು ಪೊಲೀಸ್ ಠಾಣೆಗೆ, ಪುತ್ತೂರು ನಗರ ಪೊಲೀಸ್ ಠಾಣೆಗೆ ಒಂದು ಮನವಿಯನ್ನು, ಫಿರ್ಯಾದಿಯನ್ನು ಸಲ್ಲಿಸ್ತೇವೆ ಸಲ್ಲಿಸಿರ್ತೇವೆ. ಆ ಪ್ರಕಾರ ಅವರ ಮೇ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಯಾವುದೇ ಕಾರಣಕ್ಕೂ ನಾವು ಈ ಪ್ರಕರಣವನ್ನು ಹಿಂತೆಗೆದುಕೊಳ್ಳುವುದಿಲ್ಲ. ಅವರ ವಿರುದ್ಧ ಪ್ರಕರಣ ದಾಖಲಾಗಬೇಕಂತೇಳಿ ನಾವು ಮನವಿ ಸಲ್ಲಿಸ್ತೇವೆ. ಅದು ನೂರಕ್ಕೆ ನೂರು ದಾಖಲಾಗುವಂತೆ ನಾವು ಹೋರಾಟವನ್ನು ಕೂಡ ಮಾಡ್ತಿದ್ದೇವೆ. ಇನ್ನು ಮುಂದಕ್ಕೆ ಕೂಡ ಈ ಆ, ಧಾರ್ಮಿಕ ಕಾರ್ಯಕ್ರಮಗಳು ಇನ್ನು ನಡೀತಾ ಇದೆ. ಆ ಈ ನಾಗರ ಪಂಚಮಿಯಿಂದ ಮುನ್ ಆ, ಆರಂಭವಾಗಿ ಇನ್ನು ಹನ- ಹಲವಾರು ಕಾರ್ಯಕ್ರಮಗಳು ನಡೀತಿದೆ. ಈ ಕಾರ್ಯಕ್ರಮಕ್ಕೆ ಒಂದು ಪೂರ್ವಭಾವಿಯಾಗಿ ಯಾವುದೇ ವ್ಯಕ್ತಿಗಳು ಯಾವುದೇ ಧರ್ಮದನ್ನಾಗ್ಲಿ, ಯಾವುದೇ ವ್ಯಕ್ತಿಗಳಾಗ್ಲಿ, ಇನ್ನೊಂದು ಧರ್ಮವನ್ನಾಗ್ಲಿ, ಅವರವರ ಧರ್ಮವನ್ನಾಗ್ಲಿ ಒಂದು ಧಾ- ಧಾರ್ಮಿಕ ಭಾವನೆಗೆ ಕುಂದುಂಟ ಆಗಬಾರದಂತೆ ಎಚ್ಚರಿಕೆ ವಹಿಸಬೇಕು. ಇಂಥ ಪ್ರಕರಣಗಳು ಮುಂದೆ ದಾಖಲಾಗದಂತೆ ಆ, ನಾವೆಲ್ಲರೂ ಕಟಿಬದ್ಧರಾಗೋಣ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.
ಆರಾಧ್ಯ ದೇವರಾದಂಥ ಮಹತೋಬಾರ ಶ್ರೀ ಮಹಾಲಿಂಗೇಶ್ವರ ದೇವರ ಚರಣ ಕಮಲಗಳಲ್ಲಿ ಪ್ರಾರ್ಥಿಸುತ್ತಾ, ಜಗದ್ಗುರು ಕೃಷ್ಣ ಪರಮಾತ್ಮನ ಚರಣಗಳಲ್ಲಿ ಪ್ರಾರ್ಥಿಸುತ್ತಾ, ಗುರುಗಳ ಚರಣಗಳಲ್ಲಿ ಪ್ರಾರ್ಥಿಸುತ್ತಾ, ಇಪ್ಪತ್ತೇಳು ಏಳು ಎರಡು ಸಾವಿರದ ಇಪ್ಪತ್ತೈದನೇ ದಿನದಂದು ಪಚ್ಚನಾಡಿ ಬಂದಲ್ ಎಂಬ ಆ ರಾಜಗುಳಿಗ ಅಲ್ಲಿ ಒಂದು ಕಾರ್ಯಕ್ರಮದಲ್ಲಿ, ಆಟಿಡ್ ಒಂಜಿ ದಿನ ಎಂಬ ಕಾರ್ಯಕ್ರಮದಲ್ಲಿ ಈ ಒಂದು ತಂಡ ರಾಮ ರವಿ ರಾಮಕುಂಜ ಮತ್ತು ಪುಷ್ಪರಾಜ ಎನ್ನುವವರ ಒಂದು ತಂಡ ಒಂದು ನಾಟಕದ ರೀತಿಯಲ್ಲಿ ನಮ್ಮೆಲ್ಲರ ಹಿಂದೂಗಳ ಆರಾಧ್ಯ ದೇವರು ಜಗದ್ಗುರು ಕೃಷ್ಣ ಅಂತೇಳಿ ನಾವು ಕರಿತೇವೆ, ಜಗದುದ್ಧಾರ ಎಂದು ಕರೀತೇವೆ ನಾವು. ಅಂತ ಮಹಾನ್ ಕೃಷ್ಣ ಪರಮಾತ್ಮನನ್ನು ಹಾಸ್ಯಾಸ್ಪದ ರೀತಿಯಲ್ಲಿ ತೋರಿಸುವಂಥದ್ದನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ಈ ಒಂದು ಆ ವಿಡಿಯೋವನ್ನು ನಾನು ನೋಡಿ ರವಿ ರಾಮಕುಂಜ ಅವರಿಗೆ ನಾನು ದೂರವಾಣಿಯ ಮುಖಾಂತರ ಸಂಪರ್ಕ ಮಾಡುವಾಗ, ಅವರ ಮಾತುಗಳನ್ನು ನಾವು ಕೇಳುವಾಗ ನಾವು ಎಲ್ಲಿ ತನಕ ನಮ್ಮ ಹಿಂದೂ ಸಮಾಜ ಬಂದಿದೆ ಅನ್ನುವಂಥದ್ದು ನಮ್ಗೆಲ್ಲರ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಅವ್ರು ಹೇಳ್ತಾರೆ, ಯಕ್ಷಗಾನದಲ್ಲಿ ಈ ತರದ್ದು ಮಾಡ್ತಾರೆ, ಸಿನಿಮಾದಲ್ಲಿ ಈ ತರ ಮಾಡ್ತಾರೆ, ಅವರನ್ನು ನೀವು ಯಾಕೆ ಪ್ರಶ್ನೆ ಮಾಡುದಿಲ್ಲ ಅಂತ ಕೇಳ್ತಿದ್ದಾರೆ. ನಾವು ಹೇಳಿದ್ದೇವೆ, ನೋಡಿ ಸ್ವಾಮಿ, ನೀವು ಮಾಡಿದ್ದು ಸರಿಯಾ ತಪ್ಪ, ನಮ್ಗೆ ಅಷ್ಟೇ ಬೇಕಾದದ್ದು ಅಂತ ಹೇಳಿ. ಅವ್ರು ಹೇಳ್ತಾರೆ ನಾವು ಮಾಡಿದ್ದು ಸರಿ. ಪುಷ್ಪರಾಜ್ ಅವರು ಹೇಳ್ತಾರೆ ಕೃಷ್ಣ ಅಂತ ಹೇಳುವಂತದ್ದು ಹಾಸ್ಯಾಸ್ಪದ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇವರನ್ನು ನಾವು ಏನು ಅಂತ ಹೇಳ್ಬೇಕು? ಕರಾವಳಿ ಭಾಗ ಅಂತ ಹೇಳುವಂಥದ್ದು ಅದಕ್ಕೆ ಆದಂತ ಒಂದು ಹಿನ್ನೆಲೆ ಇದೆ, ಧಾರ್ಮಿಕ ನೆಲೆ ಇದೆ. ಇಂಥ ಒಂದು ಜಾಗದಲ್ಲಿ ಇವರು ಕೂಡ ಒಂದು ಹಿಂದೂಗಳಾಗಿ ಈ ತರದ ನಮ್ಮ ದೇವರುಗಳನ್ನು ಈ ತರ ಒಂದು ಆ ಒಂದು ಕಾರ್ಯಕ್ರಮಗಳಲ್ಲಿ ಬಿಂಬಿಸ್ತಾರೆ ಅಂತ ಹೇಳಿದ್ರೆ ಅದು ಕೂಡ ಅವರು ಮಾಡಿದ್ದನ್ನು ಅವರು ಸಮರ್ಥನೆ ಮಾಡುವಂಥದ್ದು. ಈಗ ನಮ್ಮದು ತಪ್ಪಾಗಿದೆ ಅಂತ ಹೇಳಿದ್ರೆ ಖಂಡಿತವಾಗಿ ನಾವು ಅದನ್ನು ಬಿಡ್ತಿದ್ದೆವು, ಒಂದು ತಪ್ಪಾಗಿದೆ, ಮುಂದಕ್ಕೆ ಇನ್ನು ಅದು ಸರಿ ಮಾಡಿಸಿಕೊಂಡು ಅವರು ಹೋಗ್ಬೋದು ಅಂತ ಹೇಳುವಂಥದ್ದು. ಆದ್ರೆ ಅದನ್ನು ಸಮರ್ಥನೆಯನ್ನು ಮಾಡೋ ಮುಖಾಂತರ ಇಡೀ ಹಿಂದೂ ಸಮಾಜಕ್ಕೆ ಅವರೊಂದು ನಾವು ಇದೇ ರೀತಿಯಲ್ಲಿ ಇರುವಂತವ್ರು ಅಂತ ಹೇಳಿ ತೋರಿಸುವಂತ ಕೆಲಸವನ್ನು ಈ ಕಲಾವಿದರು ಮಾಡಿದ್ದಾರೆ. ನಾವು ಖಂಡಿತವಾಗಿ ಇದನ್ನು ವಿರೋಧಿಸ್ತೇವೆ. ಈಗಾಗಲೇ ನಾವು ನಗರ ಠಾಣೆಯಲ್ಲಿ ನಾವು ಆ ಪ್ರಕರಣವನ್ನು ದಾಖಲಿಸಬೇಕು, ಅವರನ್ನು ತನಿಖೆ ಮಾಡಬೇಕು ಅಂತ ಹೇಳಿ ನಾವು ಈಗಾಗಲೇ ನಾವು ಮನವಿ ಕೊಟ್ಟಿದ್ದೆ. ಮತ್ತೆ ಮುಂದಕ್ಕೆ ಕೇವಲ ಇವರು ಮಾತ್ರ ಅಲ್ಲ, ಈ ಹಿಂದೂ ಕೂಡ ಈ ನಾಟಕಗಳು ಮತ್ತು ತುಳು ಚಲನಚಿತ್ರದಲ್ಲಿ ಕೂಡ ನಮ್ಮ ದೇವರುಗಳ ಮತ್ತು ಸ್ವಾಮಿಗಳ ಮತ್ತು ಈ ಮಂತ್ರವಾದಿಯ ಒಂದು ದೃಶ್ಯವನ್ನು ತೋರಿಸುವ ಮುಖಾಂತರ ರುದ್ರಾಕ್ಷಿ ಕಾವಿಯನ್ನು ಧರಿಸಿಕೊಂಡು ನಮ್ಮ ಹಿಂದೂ ಧರ್ಮವನ್ನು ಅವಹೇಳನ ಮಾಡುವಂತ ಕೆಲಸ ಕಾರ್ಯಗಳು ಕೂಡ ನಡೀತಾ ಇದೆ. ಇದನ್ನು ಕೂಡ ನಾವು ತೀವ್ರವಾಗಿ ಖಂಡಿಸ್ತೇವೆ. ಯಾಕೆಂತ ಹೇಳಿದ್ರೆ ನಮ್ಮ ಧಾರ್ಮಿಕ ಭಾವನೆ ಇವರಿಗೆ ಆಟ ಆಡುವಂತ ಪೀಠಿಕೆ ಅಲ್ಲ ಇದು. ಅದು ಎಲ್ಲಿ ಉಪಯೋಗ ಮಾಡ್ಬೇಕು ಅಲ್ಲಿಯೇ ಮಾಡ್ಬೇಕು. ಅದಕ್ಕೆ ಆದಂತ ಒಂದು ಒಂದು ಕಟ್ಟುಪಾಡಿದೆ. ಇವರ ಒಂದು ಹಾಸ್ಯಕ್ಕೋಸ್ಕರ ಇಂಥದನ್ನು ಮಾಡುವಂಥದ್ದು ಇದು ಸರಿಯಲ್ಲ. ಅವ್ರು ಏನಾದ್ರೂ ಮಾಡುದಿದ್ರೆ ಬೇರೆ ಇದೆ ಅವರಿಗೆ ಆಸೆ ಮಾಡ್ಲಿಕ್ಕೆ. ನಮ್ಮ ದೇವರುಗಳನ್ನು, ನಮ್ಮ ಧರ್ಮದ ಒಂದು ಏನಾದ್ರೂ ವಿಚಾರಗಳನ್ನು ಇಟ್ಕೊಂಡು ಇವರು ಏನ್ ಆಸೆ ಮಾಡುದು? ಇವರು ಇವರಿಗೆ ಯಾರು ಇವರಿಗೆ ಅನುಮತಿ ಕೊಟ್ಟದ್ದು? ಇಲ್ಲಿ ಕಾನೂನಲ್ಲಿದೆ, ಯಾವ ಒಬ್ಬ ಧಾರ್ಮಿಕ ಭಾವನೆಗೆ ಯಾರು ಕೂಡ ಧಕ್ಕೆ ಮಾಡಬಾರ್ದು ಅಂತೇಳಿ ನಮ್ಮ ಕಾನೂನಲ್ಲಿದೆ. ಇಂಥ ಒಂದು ಕಾನೂನು ಇದ್ರೂ ಕೂಡ ಕಾನೂನನ್ನು ಮೀರಿ ಇವರ ಸಮಾಜಕ್ಕೆ ಯಾವ ರೀತಿಯ ಸಂದೇಶವನ್ನು ಕೊಡ್ತಿದ್ದಾರೆ ಅನ್ನುವಂಥದ್ದನ್ನು ನಾವು ಪ್ರಶ್ನೆ ಮಾಡ್ತಿದ್ದೇವೆ. ಇನ್ನು ಮುಂದಕ್ಕೆ ನಾವು ಹೇಳುದು ಎಲ್ಲ ಹಿಂದೂ ಸಮಾಜ ಬಾಂಧವರಲ್ಲಿ, ಇನ್ನು ಮುಂದಕ್ಕೆ ಕೃಷ್ಣಾಷ್ಟಮಿ ಬರ್ಲಿಕ್ಕಿದೆ, ಗಣೇಶೋತ್ಸವಗಳು ಬರ್ಲಿಕ್ಕಿದೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗ್ಲಿಕ್ಕಿದೆ, ಯಾರು ಕೂಡ ಇಂಥವರಿಗೆ ಅವಕಾಶ ಕೊಡಬೇಡಿ.
ದಯಮಾಡಿ ನಾನು ಕೇಳುವಂಥದ್ದು, ಯಾಕೆಂದ್ರೆ ನೀವು ಅವಕಾಶ ಕೊಟ್ಟೆ ಇವರು ಇಂಥದ್ದನ್ನು ಮಾಡುವಂಥದ್ದು. ನೀವು ಅಲ್ಲಿ ನಗಾಡಿದ್ದೀರಿ ಅಂತ ಹೇಳಿ ನಾವು ನಗಾಡುವುದಿಲ್ಲ, ನಾವು ತೀವ್ರವಾಗಿ ಖಂಡಿಸ್ತೇವೆ. ನಮ್ಮ ದೇವರದು, ನಮ್ಮ ಆರಾಧ್ಯ ದೇವರು, ನಮ್ಮ ದೇವರನ್ನು ನಾವು ಎಲ್ಲಿ ಕೂಡ ಬಿಟ್ಟುಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ನಾವು ಆರಾಧನೆ ಮಾಡಿಕೊಂಡು ಬರುವಂತ ನಮ್ಮ ಭಗವಂತನನ್ನೇ ಈ ರೀತಿ ಮಾಡ್ತಾರೆ ಅಂತ ಹೇಳಿದ್ರೆ ಇನ್ನು ಇದಕ್ಕಿಂತ ನಮ್ಗೆ ನಾಚಿಕೆಗೇಡು ಯಾವ್ದಾದ್ರು ಬೇಕಾ ಅಂತ ಕೇಳುವಂತ ಪ್ರಶ್ನೆ ನಮ್ದು. ಹಾಗಾಗಿ ನಾವೆಲ್ಲರೂ ಹಿಂದೂ ಸಮಾಜ ವಕೀಲರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ, ಹಿರಿಯರೆಲ್ಲರಿದ್ದಾರೆ. ನಾವೆಲ್ಲರೂ ಸೇರಿಕೊಂಡು ಇವತ್ತು ನಾವು ನಗರ ಠಾಣೆಗೆ ನಾವೀಗ ದೂರನ್ನು ದಾಖಲು ಮಾಡಿದೆ. ಆದಷ್ಟು ಬೇಗ ಆ ಯಾರಿದ್ದಾರೆ ಅವರನ್ನು ತನಿಖೆ ಮಾಡಿ ಅವರಿಗೆ ಶಿಕ್ಷೆ ಆಗಬೇಕು ಅಂತ ಹೇಳಿ ನಾವು ಈ ಮೂಲಕ ಕೇಳ್ತೇವೆ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ವಾವ್ ವಾವ್ ವಾವ್, ಎಂಥ ವೆರೈಟಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಡಿಸೈನ್ಸ್. ಸದಾ ಸಂತೋಷಕ್ಕಾಗಿ ಬನ್ನಿ ಮುಳಿಯಕ್ಕೆ.